ಚಿಕ್ಕೋಡಿ ತಾಲೂಕಿನ ಸದಲಗ ಗ್ರಾಮದಲ್ಲಿ ನೊಂದ ಭಕ್ತರ ಬಂಧನವನ್ನ ಬಿಡಿಸಿ ಇಂಬೂಳ ಜಾಗಕ್ಕೆ ನೆಲೆಸಿರ್ತಕ್ಕಂಥ ನನ್ನಪ್ಪ
ಆಹಾ. ಬಿಡಿಸಿ ಯಾರಿಪ್ಪ ನನ್ನಪ್ಪ?
ದರಿದೇವರ ಹಾಗೂ ಪರಮ ಪೂಜ್ಯ ಭಂಡಾರದ ಒಡೆಯ ದರೇಕನ್ನಜರ ಪವಿತ್ರ ಪಾದಕ್ಕೂ ಕೂಡ ಒಂದು ಸಾರಿ ನಮಸ್ಕಾರವನ್ನು ಹೇಳುತ್ತಾ ಯಾವ ನನ್ನ ಸಂಘಕ್ಕೆ ಮಾಲೀಕನಾಗಿರ್ತಕ್ಕಂಥ ಯಾವ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ದಡ್ಡಿ ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ವಿಠೋಬರಾಯನನ್ನ ಸಂದ ಸಂದಿಗೆ ವಂದಿಸುತ್ತಾ ಅದೇ ರೀತಿ ಕಾರ್ಯಕ್ರಮ ಕೇಳಲಿಕ್ಕೆ ಕೂಡಿರ್ತಕ್ಕಂಥ ಎಲ್ಲಾ ನನ್ನ ತಾಯಿ ಬೆಳಕು, ತಂದಿ ಬೆಳಕು, ಅಕ್ಕನ ಬೆಳಕು, ತಮ್ಮನ ಬೆಳಕು ತಮ್ಮ
ಆಹಾ. ಹೇಳುತ್ತಾ ಆಹಾ. ತಾಲೂಕಿನ ಆಹಾ. ಒಂದೇ ಸುತ್ತ ಆಹಾ. ಇವ್ರಿಗೆಲ್ಲಾ ಕೂಡಿ ಏನ್ ಮಾಡ್ಬೇಕಂತ ಮಾಡ್ರಿಪ್ಪ?
ಅವರಿವರನ್ನದೇ ಎಲ್ಲರಿಗೂ ತಮ್ಮ ದಡ್ಡಿ ಕಲಾಗನ ಸಂಘದ ವತಿಯಿಂದ ಕೋಟಿ ಕೋಟಿ ನಮಸ್ಕಾರವನ್ನ ಹೇಳುತ್ತಾ ಹನುಮಂತ ಮಾತೊಂದು ಹೆಂಗ ಬರ್ತದ?
ಹಾ. ಹೇಳುತ್ತಾ ಏನಾಯ್ತ್ರಿಪ್ಪ? ಹೆಂಗ್ರಿಪ್ಪ ಮಾತ?
ಸಜ್ಜನರ ಸಂಘ ಹೆಜ್ಜೇನು ಸವಿದಂತೆ, ಸಜ್ಜನರ ಸಂಘ ಹೆಜ್ಜೇನು ಸವಿದಂತೆ, ಧ್ರುವ ಜನರ ಸಂಘ ಬಚ್ಚಿಲ್ನ ರೊಜ್ಜಿನಂತೆ ಸರ್ವಜ್ಞ ಅಂತ ಹೇಳಿದ್ರು.
ಹಾ. ಹೌದಾ? ಸರ್ವಜ್ಞ ಅಂತ ಹೇಳ್ಯಾರಿಪ್ಪ. ಯಾಕೆ ಹೇಳ್ಯಾರಿಪ್ಪ ಇದೇ ಮಾತಾ?
ಇದೇ ಮಾತ ಯಾಕೆ ಹೇಳ್ಯಾರಪ್ಪ ಅಂತ ಕೇಳಿದ್ರ, ಹನುಮಂತ ಸಂಘ ಮಾಡಿದ್ರೆ ಎಂತವ್ರ ಸಂಘ ಮಾಡಬೇಕು?
ಹಾ. ಸಂಘ ಮಾಡಿದ್ರೆ ಎಂತವ್ರ ಸಂಘ ಮಾಡ್ಬೇಕು ನಾನು ಕೇಳಲ್ಲ ಹೇಳ್ತೀನ.
ಎಂತವ್ರ ಸಂಘ ಮಾಡ್ಬೇಕು?
ದಾರು ಕುಡಿಯೋರ್ದು, ಇಸ್ಪೇಟ್ ಆಡೋರ್ದು, ತುಳುಗ್ ಮಾಡೋರ್ದು, ಮಟ್ಗ ಆಡೋರ್ದು, ಜೋರ್ ಕೊಡ್ತ ನಾವ್ ಇಂಥವ್ರ ಸಂಘ ಮಾಡಿದ ಕರೆ ಆದ್ರ ಹೆಂಡ್ರ ಜಲ್ದಿ ಮಾತು ಕೇಳ್ತಾರ, ಮನಿ ಮಠ ಮುಂದಕ್ಕೆ ಬರ್ತಾವ ನಾ ಹೇಳ್ತೀನಿ.
ಹೆಂಗಂದಿ ಹನುಮಂತ?
ಹಾ.
ಒಳ್ಳೆಯವರ ಸಂಘ ಮಾಡಬೇಕು, ಮಹಾತ್ಮರ ಸಂಘ ಮಾಡಬೇಕು, ಶರಣರ ಸಂಘ ಮಾಡಬೇಕು.
ಹೌದಾ? ಹಾ ಹಾ. ಹೌದು.
ಅದನ್ನ ಬಿಟ್ಟು ನೀ ಆ ಕುಡುಕುರ್ದು, ಇಸ್ಪೇಟ್ ಆಡೋರ್ದು, ದಾರು ಕುಡಿಯೋರ್ ಸಂಘ ಮಾಡ್ರೆ ಏನಾಗ್ತದ ಗೊತ್ತೇನು?
ಇಂಥವ್ರ ಸಂಘ ಮಾಡಿದ್ರೆ ಏನಾಗ್ತದ್ರಿಪ್ಪ?
ಅನ್ನ ತಿನ್ನೋದು ಬಿಟ್ಟು ಕಲ್ಲು ತಿನ್ನೋದಾಗ್ತದತ್ತ, ಹಲ್ಲು ಮುರ್ಕೋ ವ್ಯವಹಾರ ಆಗ್ತದತ್ತ.
ಕಲ್ಲು ತಿಂದು ಹೌದಾ?
ಹೌದಿಲ್ಲ?
ಹಿಂಗಾಗ್ಬಾರ್ದು.
ಅದಕ್ಕ ಬಾಳೇನು ಮಾತಾಡೋಂತ ಅವಶ್ಯಕತೆ ಇಲ್ಲ.
ಹಾ ಹಾ. ಇಲ್ಲ.
ನೀ ಮಟಕಾನ ಅಂತ ಒಂದು ಹಾಡ ನೆನಪಿಗೆ ಬರ್ತದ.
ನಿಮಗೂ ಹಾಡ್ ನೆನಪಿಗೆ ಬರ್ತದ.
ಹೆಂಗ ಕೇಳು.
ಹಾ.
ಭಾರತದಾಗ ಮಟಕ ಬಂದೈತೆ ಅಂತ ಮಟಕಕ್ಕ ಹತ್ತಗೊಂಡೆ, ಭಾರತದಾಗ ಮಟಕ ಬಂದೈತೆ ಅಂತ ಮಟಕಕ್ಕ ಹತ್ತಗೊಂಡೆ, ಮಟಕದ ಲೆಕ್ಕ ಮಾಡಿ ಮಾಡಿ ನಿನ್ನ ಕಣ್ಣಗುಂಡಿ ಕಳಕೊಂಡೆ, ಮಟಕದ ಲೆಕ್ಕ ಮಾಡಿ ಮಾಡಿ ನಿನ್ನ ಕಣ್ಣಗುಂಡಿ ಕಳಕೊಂಡೆ.
ಭಾರತ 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 ಭಾರತದಾಗ ಮಟ್ಕ ಬಂದದಂತ ಮಟ್ಟಕ ಬಂದಂತಿ. ಭಾರತದಾಗ ಮಟ್ಕ ಬಂದದಂತ ಮಟ್ಟಕ ಬಂದಂತಿ. ಮಡಗಾದ ಲೆಕ್ಕ ಮಾಡಿ ಮಾಡಿ ನಿನ್ನ ಕನಗುಡಿ ಕಳಕೊಂಡಿ. ಮಡಗಾದ ಲೆಕ್ಕ ಮಾಡಿ ಮಾಡಿ ಕನಗುಡಿ ಕಳಕೊಂಡಿ.
ಹೌದಾ, ಕಣ್ಣು ಗುಡ್ಡು ಹಾದ್ರು ಮಟ್ಗಾಡ್ದು ಬಿಡು ಮಕ್ಕಳಲ್ಲ ನಾವು.
ಅನ್ನ ತಿನ್ಬಿಟ್ಟು ಕಲ್ಲ ತಿನ್ನವನಿ.
ಹಾ.
ಹೌದಿಲ್ಲ?
ಹೌದು.
ಅದಕ್ಕ ಬಾಯಿನ ಮಾತಾಡುವಂತ ಅವಶ್ಯಕತೆ ಇಲ್ಲ ಹನುಮಂತ.
ಆಹಾ.
ಹೆಂಗೆ ಕೇಳು.
ಹೆಂಗ್ರಿಪ್ಪ?
ಬೆಳಗಾವ ಜಿಲ್ಲಾ ಹುಕ್ಕೇರಿ ತಾಲೂಕ ದಡ್ಡಿಯ ಊರ ಐತಿ ನಮದ. 10 ಹುಡುಗರು ಹಾಡಿಗು ರವಿನ ಕರದ ಮುಗುಳಿ ಸುಮಿತ್ರಾಣ ಸಾಹಿತ್ಯ ತಿಂದಂಗು ಬಾಳಿ ಹಣ ಸುಲದ. ಹಾಡಿನ ಕಂಡಗ ಮಳೆಯಾಸಿರವಾದ ಉಡಿಯಾಗ ಬಿದ್ದೇನೆ ಹೋಗಿ ಬ್ಯಾಡ್ರಿ ಹರದ. ಏ ಡೋಳ ತಾಳಡಗ ತಾಳಿಗೆ ಮೇಳಗ ತಾಯಿತಿ ವಾದನಾದ.